ಫಸ್ಟು ಸೇವ್ ಮಾಡಿ, ಅದನ್ನು ಇನ್ವೆಸ್ಟ್ ಮಾಡಿ, ಆಮೇಲೆ ಖರ್ಚು ಮಾಡಬೇಕು ಅಂತ. ಫಸ್ಟು ನನ್ನ ಇನ್ಕಮ್ಗಿಂತ ನನ್ನ ಎಕ್ಸ್ಪೆನ್ಸಸ್ಸೇ ಜಾಸ್ತಿ ಇತ್ತು. ಅದಕ್ಕೋಸ್ಕರ ನಾನು ಎಕ್ಸ್ಟ್ರಾ ಸಾಲ ಮಾಡ್ತಿದ್ದೆ. ಆದರೆ ಕ್ಲಾಸೆಲ್ಲ ಅಟೆಂಡ್ ಮಾಡಿದಾದಮೇಲೆ ಕ್ಲಾಸಲ್ಲಿ ಮನಿ ಮ್ಯಾನೇಜ್ಮೆಂಟ್ ಯಾವ ಥರ ಮಾಡಬೇಕು, ನಮ್ಮ ಖರ್ಚುಗಳನ್ನೆಲ್ಲ ಯಾವ ಥರ ನಾವು ನಿರ್ವಹಣೆ ಮಾಡಬೇಕು, ಅದೇ ರೀತಿ ಬೇರೆ ಎಕ್ಸ್ಟ್ರಾ ಇನ್ಕಮ್ ಸೋರ್ಸ್ನೆಲ್ಲ ಯಾವ ಥರ ಕ್ರಿಯೇಟ್ ಮಾಡ್ಕೊಬೇಕು, ಆಮೇಲೆ ಸ್ಟಾಕ್ಗಳ ಬಗ್ಗೆ, SIP ಬಗ್ಗೆ, ಮ್ಯೂಚುವಲ್ ಫಂಡ್ ಬಗ್ಗೆ, ಟರ್ಮ್ ಇನ್ಶೂರೆನ್ಸು, ಹೆಲ್ತ್ ಇನ್ಶೂರೆನ್ಸು. ಈಗ ನಾವು ಎಲ್ಲ ದುಡ್ಡು ಕೂಡಿಕ್ಕಿರ್ತೀವಿ ಎಮರ್ಜೆನ್ಸಿ ಫಂಡ್ ಕ್ರಿಯೇಟ್ ಮಾಡೋದ್ರ ಬಗ್ಗೆ. ಆದರೆ ನಮ್ಗೇನಾದ್ರು ಒಂದು ಕಾಯಿಲೆ ಬಂದು ಆಸ್ಪತ್ರೆಗೆ ಅಡ್ಮಿಟ್ ಆದ ಒಂದು 5 ಲಕ್ಷ, 10 ಲಕ್ಷ ಅಂತ ನಾವು ಕೂಡಿಕ್ಕಿರೋ ದುಡ್ಡೆಲ್ಲ ಅದರಲ್ಲಿ ಖರ್ಚಾಗ್ಬಿಡುತ್ತೆ. ಅದ್ರ ಬಗ್ಗೆ ಎಲ್ಲ ಕ್ಲಾಸಲ್ಲಿ ತುಂಬ ಹೇಳ್ಕೊಂಡು ಕೊಟ್ಟರು. ನೆಕ್ಸ್ಟು ನಾನು ಅವ್ರ ಕ್ಲಾಸ್ ಮುಗ್ದಿದ್ದಾದಮೇಲೆ 1 to 1 ತೊಗೊಂಡೆ. 1 to 1 ಯಾವ ಥರ ಅಂದರೆ, ಈಗ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ, ಜನರಲ್ ಎಂಟ್ರಿಲಿ ಹೋಗ್ತೀವಿ. ಅದರಲ್ಲಿ ನಾವು ಎಲ್ಲರ ಜೊತೆ ಹೋಗಿ ದೇವ್ರನ್ನ ನೋಡ್ಕೊಂಬರ್ತೀವಿ. ಆದರೆ ಇನ್ನು ನೆಕ್ಸ್ಟು ಸ್ಪೆಷಲ್ 1 to 1 ಯಾವ ಥರ ಅಂದರೆ, ಸ್ಪೆಷಲ್ ಎಂಟ್ರಿ ಇದ್ದಂಗೆ. ನಾವು ದೇವ್ರ ಹತ್ರ ತುಂಬ ಹತ್ರಕ್ಕೆ ಹೋಗಿ ನೋಡ್ತೀವಿ. ನಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಳಕ್ಕೆ ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ಸಿಗುತ್ತೆ. ಅದೇ ಥರ 1 to 1ನಲ್ಲಿ ನನಗಿದ್ದಿದ್ದ ಪ್ರಾಬ್ಲಮ್ಗಳೇನು, ನನ್ನ ಡೆಪ್ಟ್ ಎಷ್ಟಿತ್ತು, ಅದನ್ನು ಯಾವ ಥರ ಕ್ಲಿಯರ್ ಮಾಡೋದು, ತಿರ್ಗಾ ನನ್ನ ಫ್ಯೂಚರ್ಗೆ ಏನೇನು ಇದು ಮಾಡ್ಕೊಬೇಕು ಅನ್ನೋದ್ರ ಬಗ್ಗೆ ಎಲ್ಲ ನಾನು ಡೀಟೇಲಾಗಿ ಅವ್ರ ಹತ್ರ ಮಾತಾಡಿದೆ. ತುಂಬ ಇಷ್ಟ ಆಯಿತು. ಅದಕ್ಕೋಸ್ಕರ ನಾನು ಅವ್ರನ್ನ ಪರ್ಸ್ನಲ್ ಫೈನಾನ್ಸಿಯಾಗಿ ತೊಗೊಂಡೋದೆ. ಇಷ್ಟು ದಿವಸ ನಾನು ಬರೀ ಪಿಕ್ಚರ್ಗಳಲ್ಲಿ ನೋಡ್ತಿದ್ದೆ, ಫ್ಯಾಮಿಲಿ ಡಾಕ್ಟ್ರು, ಫ್ಯಾಮಿಲಿ ಲಾಯರು, ಈ ಥರ ಫ್ಯಾಮಿಲಿ ಫೈನಾನ್ಸಿಯಲ್ ಅಡ್ವೈಸರ್ ಇರ್ತಾರೆ ಅಂತ. ಆದರೆ ನಾನೀಗ ನಿಜ ಜೀವನದಲ್ಲಿ ನಾನು ಅದೇ ಥರ ಅಪ್ಲೈ ಮಾಡ್ಕೊತಿದ್ದೀನಿ. ಶ್ರೀಮಂತರು ಆ ಥರ ಎಲ್ಲ ಮಾಡ್ತಾರೆ ಅಂತ ಇಷ್ಟು ದಿವಸ ಕೇಳಿದ್ದೆ. ಈಗ ನಾನು ಶ್ರೀಮಂತ ಆಗ್ತಿಗೆ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸಲ್ಲಿ ನಾನು ಫೈನಾನ್ಷಿಯಲ್ ಅಡ್ವೈಸರ್ನ ಅಪಾಯಿಂಟ್ ಮಾಡ್ಕೊಂಡಿದ್ದೀನಿ. ಈಗ ನಾನು ಅದಕ್ಕೋಸ್ಕರ ನಾನು 60 ಇಯರ್ಸ್ವರೆಗೂ ವರ್ಕ್ ಮಾಡಿ ಆಮೇಲೆ ರಿಟೈರ್ ಮಾಡೋದು ನನಗಿಷ್ಟ ಇಲ್ಲ. ಅದಕ್ಕೋಸ್ಕರ ನಾನು ಫೈಯರ್ನ ಅಚೀವ್ ಮಾಡಿ ನಾನೊಂದು 35 ಇಯರ್ಗೆ, 36 ಇಯರ್ಗೆಲ್ಲ ರಿಟೈರ್ಡ್ ಆಗಬೇಕು ಅಂತ ನಾನು ಅವ್ರ ಹತ್ರ ಡಿಸ್ಕಷನ್ ಮಾಡ್ಕೊಂಡಿದ್ದೀನಿ. ಅದಕ್ಕೋಸ್ಕರ ನಮ್ಮ ಪ್ಲಾನಿಂಗು ನಡೀತಿದೆ. ಇಷ್ಟೆಲ್ಲ ನನಗೆ ಹೆಲ್ಪ್ ಮಾಡ್ತಿದ್ದಾರೆ. ಇದು ಕನ್ನಡದಲ್ಲೆಲ್ಲ ಇರೋದು ತುಂಬ ಕಡಿಮೆ. ಇದನ್ನು ಎಲ್ಲರೂ ಬಳಕೆ ಮಾಡ್ಕೊಬೇಕು, ಎಲ್ಲರೂ ಯೂಸ್ ಮಾಡಬೇಕು. ಫೈನಾನ್ಷಿಯಲ್ ಲಿಟ್ರಸಿ ಪ್ರತಿಯೊಬ್ಬ ಮನುಷ್ಯನಿಗೂ ಬೇಕಾಗಿರೋ ಮೂಲಭೂತ ಹಕ್ಕುಗಳಲ್ಲಿ ಅದು ಒಂದು ಅಂತಲೇ ಹೇಳ್ಬೋದು.